ಒಬ್ಬವ ಭಾಳ ದಿವ್ಸಕ್ಕೆ ಏನಾಗಿತ್ತಂದ್ರೆ ಅಳಿಯ ಅತ್ತಿ ಮನೆಗೆ ಬಂದ. ಅಳಿಯ ಅತ್ತಿ ಮನೆಗೆ ಬಂದ. ಅತ್ತಿ ಕೆಟ್ಟ ಜಿಪುಣ ಅತ್ತಿ. ಎಂಥ ಜಿಪುಣ ಅತ್ತಿ ಅಂದ್ರೆ ಸೂಜಿ ತೊಗೊಂಡು ತುಪ್ಪ ನೀಡ್ತಿದ್ಲಂತಕಿ. ಅಂಥ ಜಿಪುಣ ಅತ್ತಿ ಮನೆಗೆ ಅಳಿಯ ಭಾಳ ದಿವ್ಸಕ್ಕೆ ಬಂದ. ಆಕೆ ಅತ್ತಿ ಅಳಿಯ ಬಂದನಂತ ತಿಳ್ಕೊಂಡು ಭಾಳ ಪ್ರೀತಿಯಿಂದ ಬಾ ಅಂತ ತಿಳ್ಕೊಂಡು ಕಾಲಿಗೆ ನೀರು ಕೊಟ್ಟು ಚಂದ ಅಳ್ಯಾನ ಮನೆಗೆ ಕರ್ಕೊಂಡು ಸ್ವಾಗತ ಮಾಡ್ಕೊಂಡ್ಲ. ಸ್ವಾಗತ ಮಾಡ್ಕೊಂಡು ಕೇಸಿಂದ ಅವ್ನ್ ಚಂದ ಅತಿಥಿ ಸತ್ಕಾರ ಚಲೋ ಅಳ್ಯಾ ಬಂದನ ಅಂತ ತಿಳ್ಕೊಂಡು ಅಕ್ಕಿ ಏನು ಮಾಡಿದ್ಲ ಅಂದ್ರೆ ಸಜ್ಕ ಮಾಡಿದ್ಲು ಮನ್ಯಾಗ. ಸಜ್ಕ ಮಾಡಿದ್ಲು. ಸಜ್ಕ ಮಾಡಿದ ಮ್ಯಾಗ ಅಳ್ಯಾಗ ಊಟಕ್ಕೆ ಬಡಿಸಿದ್ಲು. ಸಜ್ಕ ನೀಡಿ ಕೇಸಿಂದ ತುಪ್ಪ ನೀಡ್ಬೇಕಲ್ಲ ಮ್ಯಾಗ. ಅಕ್ಕಿ ಅತ್ತಿ ಒಂದು ವರ್ಷದಿಂದ ಕೂಡಿಟ್ಟಿಲ್ಲಂತ ಅದು ತುಪ್ಪ ಮನ್ಯಾಗ. ಆ ತುಪ್ಪ ತಗೊಂಡ ಅಳ್ಯಾಗ ನೀಡ್ಬೇಕಂತ ಹೋಗ್ತಾಳೆ. ನೀಡ್ಬೇಕಂತಂದಾಗ ಸೂಜಿ ತೊಗೊಂಡು ಹಿಂಗೆ ನೀಡಕ್ಕೆ ಹೋಗ್ತಿರ್ತಾಳೆ, ಉಟ್ಟು ತುಪ್ಪ ತಾಟ್ನಾಗ ಬಿದ್ದು ಬಿಡ್ತದೆ. ಉಷ್ಟು ತುಪ್ಪ ಎಲ್ಲ ತಾಟ್ನೊಳಗೆ ಬಿದ್ದಾಗ ಅತ್ತಿಗೆ ಎದೆ ಹೊಡೆದಂಗೆ ಆತಂತ ಒಮ್ಮಲ್ಗೆ. ನಾ ಇಟ್ಟು ವರ್ಷದಿಂದ ಈ ತುಪ್ಪ ಸಂಗ್ರಹ ಮಾಡಿ ಇಟ್ಟಿದ್ದೆ, ಒಮ್ಮದೊಮ್ಮಲ್ಗೆ ಎಲ್ಲ ನಮ್ಮ ಹಳ್ಯಾಗ ಹೋಗ್ಬಿಡ್ತಲ್ಲ ಅಂತ ತಿಳ್ಕೊಂಡು ಆ ಅತ್ತಿ ಭಾಳ ಚಿಂತೆ ಮಾಡಕತ್ಲ. ಚಿಂತೆ ಮಾಡಿದಾಗ ಅವಾಗ ಅತ್ತಿ ಒಂದು ತಲೆ ಓಡಿಸಿದ್ಲಂತೆ. ಏನು ಓಡಿಸಿದ್ಲಂದ್ರೆ, ಹಳ್ಯ ಭಾಳ ದಿವಸ ಆತು ನನಗೆ ಯಾರೂ ಮಕ್ಕಳ ಇಲ್ಲ, ಇರೋಕ್ಕ ಒಬ್ಬಾಕಿ ಮಗಳ ನಿನಗೆ ಕೊಟ್ಟು ಬಿಟ್ಟೇನಿ, ನನಗೆ ಯಾರೂ ಮಕ್ಕಳ ಇಲ್ಲ, ಅದಕ್ಕೆ ನಾನು ನನ್ನ ಮಗ ಇದ್ದಂಗೆ ನೀ, ಹಳೆಯ ಅಂದ್ರೆ ನನ್ನ ಮಗ ಇದ್ದಂಗೆ, ಅದಕ್ಕೆ ನನಗೇನು ಅನ್ಸೈತಿ ಅಂದ್ರೆ ನಿನ್ನ ಜೋಡಿ ಊಟ ಮಾಡಂಗೆ ಅನ್ಸೈತಿ ಅನ್ಲಂತ ಆಕಿ. ತಲೆ ಓಡಿಸಿದ್ಲ ಆಕಿನೂ. ಆಯ್ತು ಬಾ ಅತ್ತಿ ಅಂತ ತಿಳ್ಕೊಂಡು ಇಬ್ಬರು ಊಟ ಮಾಡಕತ್ರು. ಊಟ ಮಾಡುವಾಗ ಏನು ಮಾಡಿದ್ಲ ಅಂದ್ರೆ ಯಾಕಡೆ ಜಾಸ್ತಿ ತುಪ್ಪ ಬಿದ್ದಿತ್ತಲ್ಲ, ಆ ಅತ್ತಿ ಏನು ಮಾಡಕತ್ಲ ಅಂದ್ರೆ ಆ ಸಜ್ಜಗ ತೊಗೊಂಡು ಒಡ್ಡು ಹಾಕೊಳಕತ್ಲಂತ. ತುಪ್ಪ ಜಾಸ್ತಿ ಬಿದ್ದಲ್ಲಿ ಒಡ್ಡು ಹಾಕಿದ್ಲು. ತುಪ್ಪ ಜಾಸ್ತಿ ಬಿದ್ದಲ್ಲಿ ಅವ ಶಾಣೆ ಹಳೆ ಇದ್ದ. ಅವ ಯಾವ ಊರು ಹಳೆ ಅಂದ್ರೆ ಇಬ್ಬರಿಗೆ ಹಳೆ ಅವ. ಅವ ಭಾಳ ಶಾಣೆ ಹಳೆ. ಅವ ಒಂದು ತಲೆ ಓಡಿಸಿದ್ನಂತ ಜಾಬಾದಿ. ಅತ್ತಿ ನಾ ಬರಾಕತ್ತಿದ್ದೆ ಜಮಖಂಡಿಯಿಂದ ಈ ಇಪ್ಪರಿಗಿಗೆ ಬರಾಕತ್ತಿದ್ದೆ. ಬರುವಾಗ ಏನಾಯ್ತಂದ್ರೆ ಅಲ್ಲಿ ಒಂದು ಕಾರ ಮಳಿ ಬೇಷ್ ಮಳಿ ಬಂದು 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 ಎಲ್ಲ ರಾಡಿ ಎಲ್ಲ ಪಿಚ್ಚಿ ಪಿಚ್ಚಿ ರಾಡಿ ಎಲ್ಲ ಮಳಿ ಜಾಸ್ತಿ ಬಂದು ಅಲ್ಲಿ ದಾರಿ ನಡ್ಬರ್ಕ್ ಏನಾಗಿತ್ತಂದ್ರೆ ಒಂದು ಗಾಡಿ, ಒಂದು ಸೈಕಲ್ ಮೋಟ್ರ, ಒಂದು ಕಾರ ಆಕ್ಸಿಡೆಂಟ್ ಆಗಿ ಅಲ್ಲಿ ಎಲ್ಲ ಹೆಂಗೆ ಆಗಿಬಿಟ್ಟಂದ್ರೆ ಎಲ್ಲ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಆಗಿತ್ತಂತ ತಿಳ್ಕೊಂಡು ತಾಟೆಲ್ಲ ಕಚ್ಚಿ ಬಿಚ್ಚಿ ಕಲಿಸ್ಬಿಟ್ನಂತವ. ಎಲ್ಲ ಕಲಿಸಿದ. ಅತ್ತಿ ನೋಡಿ, ಯಪ್ಪ ನನಗೆ ಊಟನ ಬೇಡ ನೀನ ಮಾಡಂದ ಎದ್ದು ಹೋದ್ಲಂತ. ಹಂಗೆ ಈ ಸಮಾಜ ಅಂತಕ್ಕಂಥದ್ದು ಈ ಕಡೆ ಭಾಗದೊಳಗೆ, ಜಮಖಂಡಿ ಭಾಗದೊಳಗೆ, ಈ ಕಡೆ ಉತ್ತರ ಕರ್ನಾಟಕದ ಭಾಗದೊಳಗೆ ಈ ಸಮಾಜ ಅಂತಕ್ಕಂಥದ್ದು ಹೆಂಗಾಗ್ಬಿಟ್ಟಿತ್ತಂದ್ರೆ ಅಜ್ಞಾನದಿಂದ ಈ ಸಮಾಜ ಭಾಳ ಕಚಿಬಚ್ಚಿ ಕಚಿಬಿಚ್ಚಿ ಆಗಿತ್ತು. ಕಚಿಬಿಚ್ಚಿಕೊಂಡಿರ್ತಕ್ಕಂಥ ಈ ಭಾಗವನ್ನು ಜ್ಞಾನದಿಂದ ಬೆಳಗಿರ್ತಕ್ಕಂಥ ಒಬ್ಬ ಮಹಾರಾಜರು ಯಾರತ್ತಂದ್ರೆ ಅದು ಸಂಗಮೇಶ್ವರ ಮಹಾರಾಜರು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅಂತ ಗದ್ದಿಗೆ ಇರುವಂಥ ಈ ಊರಿಗೆ ಬಂದಿದ್ದು ನನಗಂತರೂ ಭಾಳ ಸಂತೋಷ ಅಂದ್ರೆ ಭಾಳ ಸಂತೋಷ ಆಗ್ಯದ. ಇಲ್ಲಿ ಪ್ರವಚನಕ್ಕೆ ಬಂದಿದ್ದು ಭಾಳ ಖುಷಿ. ಯಾಕಂದ್ರೆ ಮೊನ್ನೆ ಈ ಕ್ಷೇತ್ರಕ್ಕೆ ನಾ ಬಂದಿದ್ದೆ, ನಮ್ಮೆಲ್ಲ ಹಿರಿಯರಿದ್ದರು, ಮಹಾರಾಜರು ಬೇರೆ ಫಂಕ್ಷನ್ಗೆ ಹೋಗಿದ್ರು. ಅವಾಗ ಮಹಾರಾಜರು ಭೇಟಿ ಆಗಿದ್ದಿಲ್ಲ, ಅವ್ರ ಆಶೀರ್ವಾದ ನಮಗೆ ಸಿಗಲಿಲ್ಲ. ಅವಾಗ ಬಂದಾಗ ನನಗೇನೋ ಈ ಕ್ಷೇತ್ರಕ್ಕೆ ಬಂದಾಗ ಒಂದು ನೆಮ್ಮದಿ ಸಿಕ್ಕಂಗೆ ನನಗಾತು. ಎಂಥ ತಲೆ ಒಳಗೆ ಎಂಥ ಟೆನ್ಷನ್ ಇದ್ದರೂ ಕೂಡ ಅದನ್ನು ಹೋಳು ಮಾಡುವಂಥ ಶಕ್ತಿ ಈ ಶ್ರೀ ಕ್ಷೇತ್ರದೊಳಗೈತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ರಾಮ ಮಂತ್ರವ ಜಪಿಸೋ, ನಿಮ್ಗೆ ಕಷ್ಟ ಏನಾದರೂ ಸುಖ ಬರಲಿ ದುಃಖ ಬರಲಿ, ನೀವು ಒಂದ ಒಂದು ಮಂತ್ರ ಜಪಿಸಿಬಿಡ್ರಿ. ಸಂಗಮೇಶ್ವರ ಮಹಾರಾಜರು ಒಂದು ಮಂತ್ರ ಜಪಿಸಿಬಿಡ್ರಿ, ಎಲ್ಲ ನಿಮ್ಮ ಕಷ್ಟಗಳು ದೂರ ಆಗ್ತಾವೆ. ನಾನು ಹಂಗೆ ಟಿವಿ ಒಳಗೆ, ಈ ಸೋಷಿಯಲ್ ಮೀಡಿಯಾದೊಳಗೆ, ಯೂಟ್ಯೂಬ್ದೊಳಗೆ ಹಂಗೆ ನೋಡ್ತಿದ್ದೆ. ಇಲ್ಲಿ ಯಾರ್ಯಾರು ಭಕ್ತರು ಬಂದಿರ್ತಾರಲ್ಲ, ಅವ್ರು ಹೇಳ್ತಿದ್ರು, ನಮ್ಮ ಮನೆ ಒಳಗೆ ಅಂಥ ಕಷ್ಟ ಇತ್ತು ರೀ, ನಮ್ಮ ಮನೆ ಒಳಗೆ ಅದು ನೋವು ಇತ್ತು ರೀ, ಎಷ್ಟು ಕಷ್ಟ ಇದ್ರೂ ಕೂಡ ನನಗೆ ಭಾಳ ತ್ರಾಸುಗಳು ನೋವುಗಳು ಭಾಳ ಆಗ್ತಿದ್ವು. ನಾ ಇಲ್ಲಿ ಗದ್ದಿಗೆಗೆ ಬಂದ ಸಂಗಮೇಶ್ವರ ಒಂದು ಮಹಾರಾಜರ ನಾಮಸ್ಮರಣೆ ಮಾಡಿದೆ, ನನ್ನೆಲ್ಲ ಕಷ್ಟಗಳು ದೂರ ಆಗ್ತಿದ್ವು ಅಂತ ತಿಳ್ಕೊಂಡು ಇಲ್ಲಿ ಬರುವಂಥ ಭಕ್ತರು ಹೇಳ್ತಾರೆ. ಇಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಇಲ್ಲಿ ಭಕ್ತರು ಶ್ರೀ ಕ್ಷೇತ್ರಕ್ಕೆ ಬರ್ತಾರೆ. ಇಂಥ ಕ್ಷೇತ್ರದೊಳಗೆ, ಇಂಥ ಮಹಾರಾಜರ ಒಂದು ಪುಣ್ಯ ಕ್ಷೇತ್ರದೊಳಗೆ ನಾನು ಓಲೆ ಮಠಕ್ಕಾದ್ಮೇಲೆ ಪ್ರಥಮ ಬಾರಿಗೆ ಪ್ರವಚನ ಇಲ್ಲಿ ಹೇಳಾಕತ್ತೀನಲ್ಲ, ಅದು ನನ್ನ ಪೂರ್ವಜನ್ಮದ ಸುಕೃತ ಫಲ ಅಂತ ನಾವು ಭಾವಿಸ್ಕೊಂಡದ. ಈ ಪ್ರವಚನ ಅಂತಕ್ಕಂಥದ್ದು ಈಗಿನಿಂದ ಬಂದ ಪದ್ಧತಿಯಲ್ಲಿ ಭಾಳ ಭಾಳ ಸುಮಾರು ವರ್ಷಗಳಿಂದ ಬಂದಂಥ ಪದ್ಧತಿ. ಏನು ಋಷಿ ಮುನಿಗಳು ಇದರಲ್ಲಿ ಭಾರತ ದೇಶದೊಳಗೆ ಅವಾಗಿನಿಂದ ಬಂದಂಥ ಪದ್ಧತಿ ಈ ಪ್ರವಚನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು ನಾವು ನೀವೆಲ್ಲರೂ ಸಹಿತ. ಈ ಪ್ರವಚನಗಳು ಈ ದೇಶದೊಳಗೆ ಯಾಕೆ ನಡೀತಾ ಬಂದಾವತ್ತಂದ್ರೆ, ಈ ದೇಶದೊಳಗೆ ಪ್ರವಚನಗಳು ಯಾಕೆ ನಡೀತಾ ಬಂದವತ್ತಂದ್ರೆ, ಈ ದೇಶದೊಳಗೆ ಏನು ಕೈ ಹೋದ್ರ ಕೈ ಜೋಡಿಸುವಂಥ ಡಾಕ್ಟ್ರ್ ಅದಾರ, ಕಾಲು ಹೋದ್ರ ಕಾಲು ಜೋಡಿಸುವಂಥ ಡಾಕ್ಟ್ರ್ ಅದಾರ, ಕಣ್ಣು ಹೋದ್ರ ಕಣ್ಣು ಜೋಡಿಸುವಂಥ ಡಾಕ್ಟ್ರ್ ಅದಾರ, ಏನಾದರೂ ಒಂದು ಸ್ವಲ್ಪ ಕಿಡ್ನಿ ಹೋದ್ರ ಕಿಡ್ನಿ ಜೋಡಿಸುವಂಥ ಡಾಕ್ಟ್ರ್ ಅದಾರ. ಆದ್ರೆ ಒಡೆದಿರುವ ಹೃದಯವನ್ನು ಜೋಡಿಸುವಂಥ ಡಾಕ್ಟ್ರ್ ಯಾರೂ ಇಲ್ಲ. ಆದ್ರೆ ಒಡೆದಿರುವಂಥ ಹೃದಯವನ್ನು ಜೋಡಿಸುವ ತಾಕತ್ತು ಎದರಲ್ಲೈತೆ ಅಂದ್ರೆ ಈ ಪ್ರವಚನದೊಳಗೈತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು.
ಅಂಥ ಶಕ್ತಿ ಈ ಪ್ರವಚನದೊಳಗೈತಿ. ಈ ಪ್ರವಚನಗಳು ಯಾಕಂತಂದ್ರೆ ಒಳ್ಳೆ ವಿಚಾರಗಳನ್ನು ನಾವು ಕೇಳಬೇಕು. ಈ ಕಿವಿಗಳಿಗೆ ಯಾವಾಗ ಶೃಂಗಾರ ಅನಿಸ್ಕೋತಾವ ಅಂತಂದ್ರೆ, ಈ ಕಿವಿ ಒಳಗೆ ಏನಾದರೂ ನೀವು ಬಂಗಾರದ ಆಭರಣ ಹಾಕೊಂಡಾಗ ಈ ಕಿವಿಗಳಿಗೆ ಶೃಂಗಾರ ಆಗುವುದಿಲ್ಲ. ಈ ಕಿವಿಗಳು ಯಾವಾಗ ಶೃಂಗಾರ ಆಗ್ತಾವತ್ತಂದ್ರೆ, ಯಾರ ಮಹಾತ್ಮರ ಪ್ರವಚನವನ್ನು ಯಾವ ಕಿವಿಗಳು ಕೇಳತ್ತವಲ್ಲ ಆ ಕಿವಿಗಳಿಗೆ ಭಾಳ ಕಿಮ್ಮತ್ತು ಬರ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಹಂಗೆ ಈ ಊರಿನೊಳಗೆ ಹನುಮಾನ ದೇವಸ್ಥಾನದ ಶತಮಾನೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ನೀವೆಲ್ಲರೂ ಕೂಡ ಭಾಳ ಭಕ್ತಿ ಶ್ರದ್ಧೆಯಿಂದ ನೀವೆಲ್ಲರೂ ಕೂಡ ಈ ಪ್ರವಚನವನ್ನು ಈ ಊರಿನೊಳಗೆ ಹಚ್ಚಿದ್ದೀರ. ಈ ಜಗತ್ತಿನೊಳಗೆ ಯಾರು ದೊಡ್ಡವರು ಅನಿಸ್ಕೋತಾರ, ಯಾರು ಶ್ರೇಷ್ಠ ವ್ಯಕ್ತಿಗಳ ಅನಿಸ್ಕೋತಾರ? ಈ ಜಗತ್ತಿನೊಳಗೆ ಯಾರು ಕೆಟ್ಟವರು ಇಲ್ಲ, ಯಾರು ಒಳ್ಳೆಯವರು ಇಲ್ಲ. ಈ ಜಗತ್ತಿನೊಳಗೆ ಇವ ಕೆಟ್ಟವ ಇವ ಒಳ್ಳೆಯವ ಅಂತ ಎದರ ಮೇಲೆ ನಿರ್ಮಾಣ ಆಗ್ತದ ಅಂತಂದ್ರೆ, ಯಾವ ವ್ಯಕ್ತಿ ತನ್ನ ತಲೆ ಒಳಗೆ ಕೆಟ್ಟ ವಿಚಾರ ಇಟ್ಕೊಂಡನ ಅವನ ಕೆಟ್ಟವ ಈ ಜಗತ್ತಿನೊಳಗೆ. ಯಾವ ವ್ಯಕ್ತಿ ತನ್ನ ತಲೆ ಒಳಗೆ ಒಳ್ಳೆ ವಿಚಾರಗಳನ್ನು ಇಟ್ಕೊಂಡನಲ್ಲ ಅದೇ ವ್ಯಕ್ತಿ ಈ ಜಗತ್ತಿನೊಳಗೆ ಶ್ರೇಷ್ಠ ವ್ಯಕ್ತಿ ಆಗ್ತಾನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಒಳ್ಳೆ ವಿಚಾರಗಳನ್ನು ನಾವೆಲ್ಲರೂ ಸಹಿತ ತುಂಬ್ಕೋಬೇಕು ನಮ್ಮ ತಲೆ ಒಳಗೆ. ಒಬ್ಬ ಮನುಷ್ಯ ಏನು ಮಾಡಿದ, ಒಂದು ಟೇಜ್ರಿ ತಗೊಂಡ, ಕಿಮ್ಮತ್ತಿನ 20-30 ಸಾವಿರ ರೂಪಾಯಿ ಟೇಜ್ರಿ ತಗೊಂಡ ತನ್ನ ಮನೆ ಒಳಗಿಟ್ಟ. ತನ್ನ ಮನೆ ಒಳಗಿಟ್ಟು ಏನು ಮಾಡಿದ ಅಂತಂದ್ರೆ, ಆ ಟೇಜ್ರಿ ಒಳಗೆ ಆಕಳ ಸೆಗಣಿ ಒಯ್ದು ಇಟ್ಟ. ಆ ಟೇಜ್ರಿ ಒಳಗೆ ನೋಡಿ, 20-30 ಸಾವಿರ ರೂಪಾಯಿ ಟೇಜ್ರಿ ತಗೊಂಡು ಆ ಟೇಜ್ರಿ ಒಳಗೆ ಆಕಳ ಸೆಗಣಿ ತಗೊಂಡು ಆ ಟೇಜ್ರಿ ಒಳಗೆ ಇಟ್ಟು. ನಮಗೆಲ್ಲ ನಗು ಬರ್ತದೆ. 20-30 ಸಾವಿರ ರೂಪಾಯಿ ಟೇಜ್ರಿ ತೊಗೊಂಡು ಅದ್ರೊಳಗೆ ಸೆಗಣಿ ಇಟ್ಟಾನಂತಂದ್ರೆ ನಮಗೆ ನಗು ಬರ್ತದ. ಆದ್ರೆ ಭಗವಂತ ಈ ಕಿಮ್ಮತ್ತಿನ 84 ಲಕ್ಷ ಜೀವರಾಶಿ ಒಳಗೆ ಈ ಕಿಮ್ಮತ್ತಿನ ಮಾನವ ಜನ್ಮ ಅನ್ನುವಂಥ ಕಿಮ್ಮತ್ತಿನ ಟೇಜ್ರಿ ನಮಗೆ ಕೊಟ್ಟು ಕಳಿಸ್ಯಾನಲ್ಲ, ಈ ಕಿಮ್ಮತ್ತಿನ ಟೇಜ್ರಿ ಒಳಗೆ ಸೆಗಣಿ ಅಂತ ವಿಚಾರಗಳನ್ನು ನಮ್ಮ ತಲೆ ಒಳಗೆ ನಾವು ಇಟ್ಕೊಂಡ್ರೆ ಆ ಭಗವಂತ ನಮ್ಮ ಬದುಕು ನೋಡಿ ಆ ಭಗವಂತ ನಗತಾನ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕಾಗೈತೆ ನಾವೆಲ್ಲರೂ. ಕಿಮ್ಮತ್ತಿನ ವಿಚಾರ ಅಷ್ಟ ನಾವು ಮಾಡ್ಬೇಕು, ಕೆಟ್ಟ ಸಗಣಿ ಅಂತ ವಿಚಾರ ಇಟ್ಕೋಬಾರ್ದು ನಾವೆಲ್ಲರೂ ಸಹಿತ. ಯಾಕಂದ್ರೆ ಈ ಮಾನವ ಜನ್ಮ ಅಂತಕ್ಕಂಥದ್ದು ಭಾಳ ಶ್ರೇಷ್ಠವಾದ ಜನ್ಮ ಇದು. ಇದು ಒಳ್ಳೆ ಒಳ್ಳೆ ಬರುವಂಥ ಜನ್ಮ ಅಲ್ಲ, ಇದು ಒಂದ ಸತ ನಮಗೆಲ್ಲ ಬಂದದ. ನಾವು ಭಾಳ ಚಂದ ಭಾಳ ಚಂದ ಒಬ್ಬರು ಚಂದ ಮಾತಾಡಕತ್ತಾರ ಅವ್ರಂದ್ರೆ ಇನ್ನೊಂದು ಸತ ಆಡ್ತಾರ ಅವ್ರು. ಭಾಳ ಚಂದ ಹಾಡ ಆಡಕತ್ತಾರ ನಮ್ಮ ಅಕ್ಕಾರ ಅಂತಂದ್ರೆ ಒನ್ಸ್ ಮೋರ್ ಅಂದ್ರೆ ಅವ್ರು ಇನ್ನೊಂದು ಸತ ಹಾಡ ಆಡ್ತಾರೆ. ಒನ್ಸ್ ಮೋರ್ ಡ್ಯಾನ್ಸ್ ಹೊಡ್ಯಾಕತ್ತಾರ, ಚಂದ ಒಬ್ಬಕ್ಕೆ ನೃತ್ಯ ಮಾಡಾಕತ್ತಾರ ಅಂತಂದ್ರೆ ಒನ್ಸ್ ಮೋರ್ ಅಂದ್ರೆ ಇನ್ನೊಂದು ಸತ ನೃತ್ಯ ಮಾಡ್ತಾರ. ಆದ್ರೆ ಸತ್ಯನಕ್ಕೆ ಹೋಗಿ ಕೇಸಿಂದ ಒನ್ಸ್ ಮೋರ್ ಅಂದ್ರೆ ಎದ್ದು ಕುಂದಿರ್ತದ.
ಸತ್ಯಣದ ಮುಂದೆ ಒನ್ಸ್ ಮೋರ್ ಅಂದ್ರೆ ಆ ಸತ್ಯಣ ಒಳಿ ಕುಂದ್ರೋದಿಲ್ಲ. ಈ ಮಾನವ ಜನ್ಮ ಅಂತಕ್ಕಂಥದ್ದು ಒಂದ ಸತ ಬಂದದ. ಒಳ್ಳೆ ಮಳೆ ಒಂದ್ ಸತ ಹೋಯ್ತಂದ್ರೆ, ಎಕ್ಸ್ಪೈರ್ ಆತಂದ್ರೆ ಒಳ್ಳೆ ಬರುವಂಥ ಜನ್ಮ ಇದು ಅಲ್ಲ. ಎಕ್ಸ್ಪೈರ್ ಆಗೋದ್ರೊಳಗೆ ಈ ಜನ್ಮ ಹೆಂಗೆ ಸಾರ್ಥಕತೆ ಪಡಿಸ್ಕೋಬೇಕಂದ್ರೆ ನಾವೆಲ್ಲರೂ ಸಹಿತ ಎಕ್ಸ್ಪೈರ್ ಆಗೋದ್ರೊಳಗೆ ಸಂಗಮೇಶ್ವರ ಮಹಾರಾಜರಂಗ ನಾಲ್ಕು ಮಂದಿಗೆ ಇನ್ಸ್ಪೈರ್ ಆಗುವಂಥ ಬದುಕು ನಾವು ಬದುಕಿಬಿಟ್ರೆ ಆ ಭಗವಂತಗ ನಮ್ಮ ಬದುಕು ಸಮರ್ಪಣೆ ಆಗ್ತದಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಮ್ಮ ಬದುಕು ಶ್ರೇಷ್ಠ ಆಗಬೇಕಾಗಿತ್ತಂದ್ರೆ ಒಳ್ಳೆ ವಿಚಾರಗಳನ್ನು ನಮ್ಮ ತಲೆ ಒಳಗೆ ಇಟ್ಕೊಂಡಾಗ ಮಾತ್ರ ನಾವು ಈ ಬದುಕು ಶ್ರೇಷ್ಠ ಆಗ್ತದಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಬದುಕು ಹೆಂಗಾಗ್ಬಿಟ್ಟದಂದ್ರೆ ಬರೇ ಇನ್ನೊಬ್ಬರಿಗೆ ಕೆಟ್ಟದ ಬಯಸೋದು, ಇನ್ನೊಬ್ಬರಿಗೆ ಕೆಡಕಾಗಲಿ ಅಂತಕ್ಕಂಥದ್ದು ಕೆಟ್ಟ ದುರ್ಬುದ್ಧಿಗಳು ನಮ್ಮ ತಲೆ ಒಳಗೆ ಬಂದುಬಿಟ್ಟವು. ಈಗಿನ ಒಟ್ಟ ಆಚಾರವಿಲ್ಲ, ವಿಚಾರ ಇಲ್ಲ, ಸಂಸ್ಕೃತಿ ಇಲ್ಲ ಈಗಿನ ಜನಾಂಗಕ್ಕೆ. ಒಳ್ಳೆ ಯುವಕರು, ಇವತ್ತಿನ ಯುವಕರು ಹೆಂಗೆ ಬದುಕಾಕತ್ತಾರ ಅಂತಂದ್ರೆ ನೀವೆಲ್ಲ ಈಗಿನ ಯುವಕರು ನೋಡಾಕತ್ತೀರಿ. ನೀವು ಹಿರಿಯರು ಒಟ್ಟ ಸಂಸ್ಕಾರವನ್ನು ಇವತ್ತಿನ ಮಕ್ಕಳಿಗೆ ನಾವು ಕೊಡ್ತಾ ಇಲ್ಲ. ಇವತ್ತಿನ ಮಕ್ಕಳಿಗೆ ಹೆಂಗಾಗ್ಬಿಟ್ಟದ, ಸಣ್ಣ ವಯಸ್ಸಿನೊಳಗೆ ಈಗಿನ ಯುವಕರು ಗುಟ್ಕಾ ತಿನ್ನೋದು, ಮಟ್ಕ ಆಡೋದು, ಒಟ್ಟ ಇಂಥ ವಿಚಾರಗಳಿಂದ ಇವತ್ತಿನ ಮಕ್ಕಳು ನಿರ್ಮಾಣ ಆಗಕತ್ತಾರೆ ಇವತ್ತಿನ ದಿವಸ. ಅದಕ್ಕೆ ನೀವು ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡುವಂಥವ್ರು ನೀವೆಲ್ಲರೂ ಕೂಡ ಆಗ್ಬೇಕು. ನೀವೆಲ್ಲ ಇಲ್ಲಿ ಹಿರಿಯರು ಪ್ರವಚನ ಕುಂತೀರಿ, ಯಾರಾದರೂ ಸಣ್ಣ ಹುಡುಗರು ಬಂದಾರ, ಭಾಳ ಕಡಿಮೆ ಬಂದಾರ. ಯಾಕಂದರೆ ಇವತ್ತಿನ ಮಕ್ಕಳಿಗೆ ಆಧ್ಯಾತ್ಮದ ಕಡೆ ಒಲವಿಲ್ಲ. ಇವತ್ತಿನ ದಿವಸ ಬರೇ ಒಣ್ಣು ಎಣ್ಣು ಮಣ್ಣು ಅಂತ ಇವತ್ತಿನ ಮಕ್ಕಳು ಎಲ್ಲರೂ ಸಹಿತ ಹೊಂಟು ಬಿಟ್ಟರ. ಭಗವಂತನ ನಾಮಸ್ಮರಣೆಯನ್ನು ಇವತ್ತಿನ ಜನಾಂಗವೆಲ್ಲವೂ ಸಹಿತ ಮರಿತಾ ಇದೆ. ಅದಕ್ಕೆ ನೀವೆಲ್ಲರೂ ಕೂಡ ಮಕ್ಕಳಿಗೆ ಒಳ್ಳೆಯ ವಿಚಾರಗಳನ್ನು ನೀವೆಲ್ಲರೂ ಕೂಡ ತುಂಬುವಂಥ ಹಿರಿಯರು ನೀವೆಲ್ಲರೂ ಕೂಡ ಆಗಬೇಕು. ಒಳ್ಳೆಯ ವಿಚಾರಗಳನ್ನು ಮಾಡಬೇಕು. ಒಂದು ಬಾಟಲ್ ನೋಡ್ರಿ ನೀವು, ಒಂದು ಬಾಟಲ್ ಎಲ್ಲರ ಒಂದು ಮೂಲ್ಯಾಗ ಬಿದ್ದಿತ್ತಂದ್ರೆ ಅದಕ್ಕೆ ಕಿಮ್ಮತ್ತಿಲ್ಲ, ಆ ಬಾಟಲ್ ಕಿಮ್ಮತ್ತಿಲ್ಲ. ಅದ ಬಾಟಲ್ ತಗೊಂಡು ಅದನ್ನು ಸ್ವಚ್ಛಗ ತೊಳೆದ ಅದ್ರೊಳಗೆ ಕಿಮ್ಮತ್ತಿನ ಫಿಲ್ಟರ್ ನೀರು ಅದ್ರೊಳಗೆ ಹಾಕಿ ಅದನ್ನು ಮಾರಾಕಿಟ್ರೆ ಎಷ್ಟು ರೂಪಾಯಿ ಕಿಮ್ಮತ್ತು ಬರ್ತದೆ? 20 ರೂಪಾಯಿ ಕಿಮ್ಮತ್ತು ಬರ್ತದೆ. ಅದ ಬಾಟಲ್ದೊಳಗೆ ಸ್ವಲ್ಪ ಹಾಲು ಹಾಕ್ರಿ, ಅದ ಬಾಟ್ಲಿಗೆ 50 ರೂಪಾಯಿ ಕಿಮ್ಮತ್ತು ಬರ್ತದ. ಅದ ಬಾಟಲ್ ತೊಗೊಂಡು ಅದ್ರೊಳಗೆ ಸ್ವಲ್ಪ ಜೇನುತುಪ್ಪ ಹಾಕ್ರಿ, ಅದಕ್ಕೆ ಎಷ್ಟು ರೂಪಾಯಿ? 100 ರೂಪಾಯಿ, 200 ರೂಪಾಯಿ ಕಿಮ್ಮತ್ತು ಬರ್ತದ. ಹಂಗೆ ಆ ಬಾಟಲ್ಗೆ ಮೊದಲು ಕಿಮ್ಮತ್ತು ಇದ್ದಿದ್ದಿಲ್ಲ, ಅದ್ರೊಳಗೆ ನೀರ, ಹಾಲ, ಜೇನುತುಪ್ಪ ಹಾಕಿದಾಗ ಆ ಬಾಟಲ್ಗೆ ಹೆಂಗೆ ಕಿಮ್ಮತ್ತು ಬತ್ತಲ್ಲ, ಹಂಗೆ ಈ ಮನುಷ್ಯ ಕಿಮ್ಮತ್ತಿಲ್ಲ. ಈ ಮನುಷ್ಯನೊಳಗೆ ಎಂಥ ವಿಚಾರ ಆಗ್ತೇವ ಅನ್ನೋದ್ರ ಮೇಲೆ ಈ ಮನುಷ್ಯ ಕಿಮ್ಮತ್ತು ಬರ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಈ ಮನುಷ್ಯನೊಳಗೆ ಒಳ್ಳೆ ವಿಚಾರವಿತ್ತು, ಈ ಮನುಷ್ಯ ಕಿಮ್ಮತ್ತು ಬರ್ತದೆ. ಈ ಮನುಷ್ಯನೊಳಗೆ ಕೆಟ್ಟ ವಿಚಾರ ಇತ್ತಂದ್ರೆ ಈ ಮನುಷ್ಯಗೆ ಯಾರೂ ಕೂಡ ಕಿಮ್ಮತ್ತು ಕೊಡಲ್ಲ ಅಂತಕ್ಕಂಥದ್ದು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಮ್ಮ ತಲೆ ಒಳಗೆ ಒಳ್ಳೆ ವಿಚಾರಗಳನ್ನು ಇಟ್ಕೊಳ್ಬೇಕು. ಶಿವನ ನಾಮಸ್ಮರಣೆಯನ್ನು ನಾವೆಲ್ಲರೂ ಸಹಿತ ಮಾಡಬೇಕು. ಹನುಮಂತನ ನಾಮಸ್ಮರಣೆ, ರಾಮನ ನಾಮಸ್ಮರಣೆ. ರಾಮನ ನಾಮಸ್ಮರಣೆ ಒಳಗೆ ಎಂಥ ಶಕ್ತಿ ಐತಂದ್ರೆ, ನೀವು ಅವಾಗ ನೋಡ್ರಿ, ರಾಮಾಯಣ ಕಾಲದೊಳಗೆ ಸೀತೆಯನ್ನು ರಾವಣ ಅಪಹರಿಸ್ಕೊಂಡು ಹೋಗಿದ್ದ. ಎಲ್ಲಿ ಹೋಗಿದ್ದ? ಲಂಕಾಕ ಅಪಹರಿಸ್ಕೊಂಡು ಹೋಗಿದ್ದ. ಲಂಕಾಕ ಅಪಹರಿಸ್ಕೊಂಡು ಹೋದಾಗ ಎಲ್ಲರೂ ದಿಗ್ಭ್ರಮೆಯಾದ ರಾಮ, ನಾ ಹೆಂಗೆ ನನ್ನ ಸೀತೆಯನ್ನು ಹುಡುಕಲಿ ಅಂತ ತಿಳ್ಕೊಂಡು ಆ ರಾಮ ತನ್ನ ಸೀತೆಯನ್ನು ಕಾಡಿನೊಳಗೆ ಅಲೆದಾಡಿ ಅಲೆದಾಡಿ ಹುಡುಕ್ಯಾಡುವಾಗ ಅವ್ನ್ಗೆ ಗೊತ್ತಾಗ್ತದ, ನನ್ನ ಸೀತಾ ಮಾತೆ ಎಲ್ಲದಾಳ ಅಂತಂದ್ರೆ ಲಂಕಾದೊಳಗದಾಳ, ರಾವಣ ಅಪಹರಿಸ್ಕೊಂಡು ಹೋಗ್ಯಾನ ಅಂತ ಗೊತ್ತಾದಾಗ ಎಲ್ಲಿ ಹೆಂಗೆ ದಾಟಬೇಕು ನಾನು ಈ ಕಡೆ ದಡದಿಂದ, ಈ ಭಾರತ ದೇಶದಿಂದ ಲಂಕಾ ರಾಜ್ಯಕ್ಕೆ ನಾ ಹೆಂಗೆ ಹೋಗ್ಬೇಕು, ಸಮುದ್ರ ದಾಟಿ ಹೆಂಗೆ ಹೋಗ್ಬೇಕಂತ ತಿಳ್ಕೊಂಡು ಎಲ್ಲರೂ ವಿಚಾರ ಮಾಡುವಾಗ ಅವಾಗ ಹನುಮಂತನ ಕಪಿ ಸೇನೆ ಬಂದ ಕೇಸಿಂದ ಅವಾಗ ರಾಮಗ ನೀವು ಒಟ್ಟ ಚಿಂತೆ ಮಾಡಕ್ಕೆ ಹೋಗ್ಬೇಡ, ಈ ಕಡೆ ಸಮುದ್ರ ದಾಟಿ ಆ ಕಡೆ ಹೋಗೋಣ ಅಂತ ತಿಳ್ಕೊಂಡು ಏನು ಮಾಡ್ತಾರಂತಂದ್ರೆ ಒಂದು ಕಲ್ಲನ್ನು ತೆಗೆದುಕೊಂಡು ಇಡಾಕೆ ಹೋಗ್ತಾರೆ. ಕಲ್ಲುಗಳೆಲ್ಲ ಮುನಿಗೋಗ್ತಾವೆ. ಎಷ್ಟು ಕಲ್ಲುಗಳು ಇಡ್ತಾರ ಎಲ್ಲ ಸಮುದ್ರೊಳಗೆ ಮುನಿಗೆ ಹೋಗ್ತಾವ. ಆವಾಗ ಆ ಹನುಮಂತ ಏನು ಮಾಡ್ತಾನಂದ್ರೆ ಆ ಕಲ್ಲಿನೊಳಗೆ ಯಾವ ಮಂತ್ರವನ್ನು ಬರಿತಾನಂತಂದ್ರೆ ಶ್ರೀರಾಮ ಅನ್ನುವಂಥ ಮಂತ್ರವನ್ನು ಬರೆದ ಕೇಸಿಂದ ಆ ಸಮುದ್ರದೊಳಗೆ ಕಲ್ಲು ಇಡ್ತಾನ, ಅದು ಮುಳುಗೋದಿಲ್ಲ, ಅಲ್ಲೇ ತೇಲಾಡ್ತದ. ಇಷ್ಟ ಅರ್ಥ ಮಾಡ್ಕೋರಿ, ಆ ಕಲ್ಲ ಮೊದಲು ಮುನಿಗಿತ್ತು, ಆದ್ರೆ ಆಮೇಲೆ ಮುಣುಗಲಿಲ್ಲ. ಅದು ಎದರ ತಾಕತ್ತಂದ್ರೆ ಶ್ರೀರಾಮನ ಮಂತ್ರದಲ್ಲಿರುವಂಥ ತಾಕತ್ತ ಆ ಮುಣುಗುವಂಥ ಕಲ್ಲನ್ನು ನಿಂದ್ರಿಸ್ತಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅಂಥ ಶಕ್ತಿ ಆ ರಾಮ ಮಂತ್ರದೊಳಗೈತೆ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ನಮಗೆ ಎಟ್ಟ ಸುಖ ಬರಲ್ಲಕ್ಕ, ಎಷ್ಟರ ದುಃಖ ಬರಲ್ಲಕ್ಕ, ಆ ಭಗವಂತನ ಸ್ಮರಣೆಯನ್ನು ನಾವೆಲ್ಲರೂ ಸಹಿತ ಮಾಡ್ಬೇಕು. ಆ ಕಷ್ಟಗಳೆಲ್ಲ ದೂರವಾಗ್ತಾವೆ. ನಾವು ಎಂಥ ಪಾಪ ಮಾಡಿರಲಿ, ಏನರ ಮಾಡಿರ್ಲಕ್ಕ, ಒಂದ ಒಂದು ಆ ಭಗವಂತನ ಸ್ಮರಣೆಯನ್ನು ನಾವು ಮಾಡಿದರೆ ಎಲ್ಲವೂ ಕೂಡ ದೂರ ಆಗ್ತಾವೆ. ಯಾಕೆ ಭಗವಂತನ ಸ್ಮರಣೆ ಮಾಡ್ಬೇಕು ನಾವೆಲ್ಲ? ಯಾಕೆ ಮಾಡಬೇಕು? ಇಟ್ಟೆಲ್ಲ ಅದೇವಿ, ಆರಾಮದೇವಿ, ಯಾಕೆ ಭಗವಂತನ ಸ್ಮರಣೆ ಮಾಡ್ಬೇಕಂತ ನಮ್ಮ ತಲೆ ಒಳಗೆ ಏನಾದರೂ ಕೂಡ ಪ್ರಶ್ನೆ ಬಂದಾಗ ಆ ಭಗವಂತನ ಸ್ಮರಣೆ ನಾವೆಲ್ಲರೂ ಸಹಿತ ಯಾಕೆ ಮಾಡ್ಬೇಕಂದ್ರೆ ನಮ್ಗೆ ಉಸಿರಾಡಕ್ಕೆ ಗಾಳಿ ಕೊಟ್ಟಾನ, ತಿನ್ನಾಕ ಅನ್ನ ಕೊಟ್ಟಾನ, ಮಲ್ಕೊಳಕ ಜಾಗ ಕೊಟ್ಟಾನ, ಉಸಿರಾಡಕ್ಕೆ ಗಾಳಿ ಕೊಟ್ಟಾನ. ಇಷ್ಟೆಲ್ಲ ಪಂಚ ಮಹಾಭೂತಗಳನ್ನು ಭಗವಂತ ನಮ್ಮ ಸಲುವಾಗಿ ಕೊಟ್ಟಾನ. ಅದಕ್ಕೆ ನಾವು ಭಗವಂತನ ಸ್ಮರಣೆಯನ್ನು ನಾವೆಲ್ಲರೂ ಸಹಿತ ಮಾಡಬೇಕು. ನಾವು ಹುಟ್ಟಕ್ಕಿಂತ ಮುಂಚೆನೂ ಈ ಜಗತ್ತಿತ್ತು, ನಾವು ಸತ್ತ ಮೇಲೂ ಈ ಜಗತ್ತಿರ್ತದ. ನಾವು ನೀವೆಲ್ಲರೂ ಸಹಿತ ಹೆಂಗೆ ಬಂದೇವಂದ್ರೆ ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಈ ಜಗತ್ತಿಗೆ ನಾವೆಲ್ಲ ಹೆಂಗೆ ಬಂದೇವತ್ತಂದ್ರೆ ಕಾಯಂ ಇರಕ್ಕಿಲ್ಲಿ ಯಾರೂ ಸಹಿತ ಬಂದಿಲ್ಲ, ನಾವು ಬಾಡಿಗೆದಾರರಾಗಿ ಬಂದೇವಿ. ಒಂದು ಮನೆಗೆ ನೀವು ಯಾರಾದರೂ ಸಹಿತ ಬಾಡಿಗೆಗೆ ಹೋದ್ರಿ ಅಂತಂದ್ರೆ ಒಂದು ತಿಂಗಳಾಗಿಂದ ಬಾಡಿಗೆ ಕಟ್ಟಬೇಕಲ್ಲಿ, ಕಟ್ಲಿಕ್ಕಂದ್ರೆ ಆ ಮಾಲೀಕ್ ಬಿಡೋದಿಲ್ಲ, ಹೌದಿಲ್ಲ? ಎಲ್ಲರ ಬಾಡಿಗೆ ಮನೆಗೆ ಹೋದಾಗ ನೀವು ಬಾಡಿಗೆ ಕಟ್ಟಬೇಕು. ಹಂಗೆ ಈ ಜಗತ್ತನ್ನುವುದು ಸಹಿತ ಒಂದು ಬಾಡಿಗೆ ಮನೆ ಇದ್ದಂಗೆ. ಈ ಬಾಡಿಗೆ ಮನೆಗೆ ನಾವೆಲ್ಲರೂ ಸಹಿತ ಬಂದೇವಲ್ಲ, ನಾವು ಸಹಿತ ಏನಾದರೂ ಒಂದು ಸ್ವಲ್ಪ ಕಟ್ಟಬೇಕಲ್ಲ, ಮಾಲೀಕಗೆ ಬಾಡಿಗೆ ಕಟ್ಟಬೇಕಲ್ಲ. ನಾವು ಭಗವಂತಗ ಹೆಂಗೆ ಬಾಡಿಗೆ ಕಟ್ಟಬೇಕಂತಂದ್ರೆ ನಾವು ಹೆಂಗೆ ಭಗವಂತನ ನಾಮಸ್ಮರಣೆಯನ್ನು ಈ ಜಗತ್ತಿನೊಳಗೆ ಬಂದು ಆ ಭಗವಂತನ ಸ್ಮರಣೆಯನ್ನು ಮಾಡ್ತೇವಲ್ಲ, ಅದ ಭಗವಂತಗ ಬಾಡಿಗೆ ಕಟ್ದಂಗ ಅಂತ ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಭಗವಂತನ ಸ್ಮರಣೆಯನ್ನು ಮಾಡಬೇಕು, ಅದ ಭಗವಂತಗ ಬಾಡಿಗೆ ಕಡ್ದ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಯಾವುದು ಇಲ್ಲಿ ಶಾಶ್ವತವಿಲ್ಲ. ನಾವೆಲ್ಲ ನಾವು ಗಳಿಸಿರ್ತಕ್ಕಂಥ ದುಡ್ಡು ಶಾಶ್ವತ ಅಂತ ತಿಳ್ಕೊಂಡೇವೆ, ಬಂಗಾರ ಶಾಶ್ವತ ಅಂತ ತಿಳ್ಕೊಂಡೇವೆ. ಹೊಣ್ಣು ಹೆಣ್ಣು ಮಣ್ಣಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರನ್ನು ನಾನೊಬ್ಬರನ್ನು ಕಾಣೆ ಅಂತ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ನಾವೆಲ್ಲ ಇವತ್ತಿನ ದಿವಸ ಎದಕ್ಕೆ ಬಡ್ದಾಡಕತ್ತೀವಿ, ಎದಕ್ಕೆ ಬಡ್ದಾಡಿ ಆ ಭಗವಂತನನ್ನ ಮರ್ಯಾಕತ್ತೇವತ್ತಂದ್ರೆ ಎಲ್ಲ ಶಾಶ್ವತ ಅದಂತ ತಿಳ್ಕೊಂಡು ನಾವೆಲ್ಲರೂ ಸಹಿತ ಬಡ್ದಾಡಕತ್ತೇವೆ. ಯಾವುದು ಕೂಡ ಶಾಶ್ವತವಿಲ್ಲ. ನೀವು ಎಟ್ಟರ ಮೆರೆದಾಡ್ರಿವತ್ತು ಎಲ್ಲ ನಂದು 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 ಅಂತ ನೀವು ಎಟ್ಟರ ಬಡ್ದಾಡ್ರಿವತ್ತು, ಆದರೆ ಯಾವುದು ಕೂಡ ಶಾಶ್ವತ ಇಲ್ಲ. ನಮಗೆ ಯಾವುದು ಶಾಶ್ವತವಾಗಿ ಬರ್ತದ ಅಂತಂದ್ರೆ ನಾವು ಎಟ್ಟು ಇವತ್ತು 30-40 ಸೈಟ್ ಕೊಂಡ್ಕೊಂಡ್ರು ಕೂಡ ನಾವು ಕಾಯಂ ನಮ್ಮ ಜೊತೆ ಯಾವುದು ಜಾಗ ಶಾಶ್ವತ ಅಂತಂದ್ರೆ 6 ಬೈ 3 ಅಟ್ಟ ಶಾಶ್ವತ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಕೂಡ ಅರ್ಥ. ಎಷ್ಟು ಕೋಟಿಗಟ್ಟಲೆ ಆಸ್ತಿ ಗಳಿಸಿದ್ರು ಕೂಡ ನಮ್ಮನ್ನ ಸತ್ತ ಮೇಲೆ ಎಷ್ಟು ಜಾಗದಾಗ ಅಗಿತಾರ ಅಂತಂದ್ರೆ 3 ಬೈ 6 ಅಷ್ಟ ಜಾಗದಾಗ ನಮ್ಮನ್ನ ಅಗಿತಾರ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡು. ಈ ಸತ್ಯ ಗೊತ್ತಿದ್ರು ನಾವು ಹೆಂಗೆ ಬದುಕಾಕತ್ತೀವಿ? ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು, ನನ್ನ ಮುಂದೆ ಇಟ್ಟು ಜಾಗ ಹಿಡಿದ್ರೆ ಸಾಕು, ಇಟ್ಟು ಒಂದು ಸ್ವಲ್ಪ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದ್ರೆ ಸಾಕು, ಅವ್ನು ಹಿಡಿಯೋರ ಯಾರು ಇರಂಗಿಲ್ಲ. ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು ಸೊಕ್ಕ ಸ್ಟಾರ್ಟ್ ಆಕೈತೆ ನಮ್ಗೆಲ್ಲರೂ ಸಹಿತ. ನಮಗೆ ಯಾರಿಗೇ ಆಗಲ್ಲ ಅಕ್ಕ ಸೊಕ್ಕ ಸ್ಟಾರ್ಟ. ನೀವಿಟ್ಟ ಒಂದು ಸೂತ್ರ ಅನ್ವರ್ಸ್ಕೊಂಡು ಬಿಡ್ಬೇಕು ನಿಮ್ಮ ಜೀವನದೊಳಗೆ. ಯಾರು ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು ಅಂತಾರಲ್ಲ, ಅವ್ರಿಗೆ ಒಂದೇ ಉತ್ತರ ಹೇಳ್ಬೇಕು ನೀವು. ನನ್ನ ಮುಂದೆ ಯಾರು ಅಂದವ್ರ ಮುಂದೆ 3 ಗುಂಡ್ಲೆ 6. ಅರ್ಥ ಆತು? ಹಾಂ, ಪಕ್ ಪುಕ್ ಲೈಟ್ ಇದ್ದಂಗೆ ಅದೀರಿ ನೀವು ಒಂದ್ಸಲ, ಒಮ್ಮಲಿಗೆ ಹೊಡೆಯಂಗಿಲ್ಲ.
ನನ್ನ ಮುಂದೆ ಯಾರು ಅಂದವ್ರ ಮುಂದೆ 3 ಗುಂಡ್ಲೆ 6, 3 ಗುಂಡ್ಲೆ 6 ಅಂದ್ರೆ ಅರ್ಥ ಆತನ? ಎಷ್ಟ ನಾವು ನಂದು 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 ಅಂದರೂ ಕೂಡ ನಮ್ಮನ್ನ ಎಷ್ಟು ಜಾಗದಾಗ ಅಗಿತಾರಂದ್ರೆ 3/6 ಅಷ್ಟ ನಮ್ಮ ಶಾಶ್ವತ ಜಾಗ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಒಬ್ಬವ ಭಾಳ ಇದ್ದಾಗ ಭಾಳ ಮೆರೆದಾಡಿದ, ಅವನು ಹೋಗಿ ಒಂದು ದಿವ್ಸ ಮಣ್ಣು ಮಾಡಿದರು. ಒಂದು ದಿವ್ಸ ಮಣ್ಣು ಮಾಡಿದಾಗ ಒಬ್ಬ ವ್ಯಕ್ತಿ ಏನು ಮಾಡಿದ್ನಂದ್ರೆ ಆ ಗೋರಿಗೆ ಕಿವಿ ಕೊಟ್ಟು ಕೇಳಾಕತ್ತಿದ್ದ. ಅವಾಗ ಒಬ್ಬ ವ್ಯಕ್ತಿ ಇನ್ನೊಬ್ಬ ಹೋಗಿ ಅವ್ರ ಗೆಳೆಯ ಕೇಳಿ, ಅಲ್ಲೋ ಆ ಗೋರಿಗೆ ಹೋಗಿ ಅಲ್ಲಿ ಯಾಕೆ ಕಿವಿ ಇಟ್ಟು ಅಲ್ಲಿ ಯಾಕೆ ಕೇಳಾಕತ್ತಿ ಅಂತ ಕೇಳಿದಾಗ, ಇವ ಇದ್ದಾಗ ಭಾಳ ಮೆರೆದಾಡಕತ್ತಿದ್ದ, ನಂದು ನಂದು ಅಂತ ಮೆರೆದಾಡಕತ್ತಿದ್ದ, ಈಗೇನು ಇಲ್ಲಿ ಶಬ್ದ ಬರಲ್ಲಾಗ್ಯದ ಅದಕ್ಕೆ ಕೇಳಾಕತ್ತೀನಿ ಅಂದವ. ಅದಕ್ಕೆ ಏನೂ ಒಯ್ಯೋದಿಲ್ಲ ಈ ಭೂಮಿ ಮೇಲೆ, ನಾವು ಸತ್ತ ಮೇಲೆ ಏನೂ ಒಯ್ಯೋದಿಲ್ಲ. ಭಗವಂತನ ನಾಮಸ್ಮರಣೆಯನ್ನು ಮಾಡ್ತೇವಲ್ಲ, ಅದೇ ಒಂದು ಶಕ್ತಿ ನಮ್ಮನ್ನೆಲ್ಲ ಕಾಪಾಡ್ತದ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಂದು ನಂದು ಅಂತ ಬಡ್ದಾಡಕ್ಕೆ ಹೋಗ್ಬೇಡ್ರಿ. ಒಬ್ಬ ಹಿಂಗೆ ಜೀವನದೊಳಗೆ ಯಾವಾಗ ನಮ್ಗೆ ಮನಸ್ಸು ದ್ವೇಷಗಳು ಹುಟ್ಟುತ್ತಾವತ್ತಂದ್ರೆ ನಮ್ಮ ಜೀವನದೊಳಗೆ ಯಾವಾಗ ನಂದು ಅಂತಕ್ಕಂಥದ್ದು ಸೊಕ್ಕು ಬರಲಿಕ್ಕೆ ಪ್ರಾರಂಭವಾಗ್ತದಲ್ಲ, ಅವಾಗ ಇನ್ನೊಬ್ಬರಲ್ಲಿ ದ್ವೇಷ ಹುಟ್ಟಲಿಕ್ಕೆ ಪ್ರಾರಂಭ ಆಗ್ತದೆ. ಅಣ್ಣ ತಮ್ಮಂದರು ನೋಡ್ರಿ, ಅಣ್ಣ ತಮ್ಮಂದ್ರು ಕೂಡೇ ಇರ್ತಾರೆ. ಅಣ್ಣನಲ್ಲಿ ತಮ್ಮನಲ್ಲಿ ನಂದು ನಂದು ಅಂತ ಇಬ್ಬರಲ್ಲಿ ಜಗಳ ಪ್ರಾರಂಭ ಆಗ್ತದೆ. ನೀವು ಗಂಡ ಹೆಂಡತಿ ಸಂಸಾರದೊಳಗೆ ನೋಡ್ರಿ, ಗಂಡ ಹೆಂಡತಿ ಚಂದ ಇರ್ತಾರೆ ಸಂಸಾರದೊಳಗೆ, ಅವರಿಬ್ಬರಲ್ಲಿ ಸೊಕ್ಕ ನಂದು ನಂದು ಅಂತ ಬರಾಕತ್ತಂದ್ರೆ ಇಬ್ಬರಲ್ಲಿ ಜಗಳ ಸ್ಟಾರ್ಟ್ ಆಗ್ತಾವೆ. ಯಾರ ಜೀವನದೊಳಗೆ ನೋಡ್ಕೊಡ್ರಿ ನೀವು, ಯಾವಾಗ ನಂದು ಅಂತಕ್ಕಂಥ ಅಹಂಕಾರ ಬರ್ತದಲ್ಲ ಅವಾಗ ಜಗಳ ಬರಲಿಕ್ಕೆ ಪ್ರಾರಂಭವಾಗ್ತದ. ಯಾವಾಗ ನಿಂದು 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 ಅಂತಿರಲ್ಲ ಅವಾಗ ಜಗಳ ಬರಂಗಿಲ್ಲ. ಇಟ್ಟ ಜೀವನದೊಳಗೆ ಒಂದು ಸೂತ್ರ ಏನು ಅನ್ವರ್ಸ್ಕೋಬೇಕಂದ್ರೆ ನೀವೆಲ್ಲರೂ ಸಹಿತ ನಂದು ನಂದು ಅನ್ಬೇಡ್ರಿ. ಯಾರ ಬರಲ್ಲ ನಿಂದು ನಿಮ್ದ ನಿಮ್ದ ಅನ್ಬೇಕು. ಏನಿಲ್ಲ, ಎಲ್ಲ ಭಗವಂತನದ, ಭಗವಂತಗ ಕೊಟ್ಟು ಹೋಗೋದೈತೆ ಅಂತ ತಿಳ್ಕೊಂಡು ಎಲ್ಲ ಭಗವಂತನದ ಅದ ಅನ್ಬೇಕು. ನಮ್ಮ ಮುಂದೆ ಬಂದ್ರಂದ್ರೆ ನಮ್ದೇನೈತ್ರಿ ಗುರುಗಳ, ಎಲ್ಲ ನಿಮ್ಮ ಆಶೀರ್ವಾದ ನಿಮ್ಮ ಪುಣ್ಯ ಅಂತ ತಿಳ್ಕೊಂಡು ಇಂಥ ಗುರುಗಳ ಹತ್ರ ಬಂದಾಗ ಅವ್ರ ಹತ್ರ ಅನ್ಬೇಕು. ನಿಮ್ಮ ಮನೆ ಒಳಗೆ ಏನಾದರೂ ನಿಮ್ಮ ಅಣ್ಣ ತಮ್ಮಂದಿರು ಇದ್ರಂದ್ರೆ ಅವ್ರ ಮುಂದೆ ಅನ್ಬೇಕು, ಏನು ನಂದು ಏನೂ ಇಲ್ಲ ಜೀವನದೊಳಗೆ, ಎಲ್ಲ ನಿಮ್ಮ ಆಶೀರ್ವಾದ ಅಂತ ಅವ್ರ ಮನೆ ಬಾಜಿನವ್ರಿಗೆ ಅಣ್ಣ ತಮ್ಮಂದಿರಿಗೆ ಅನ್ಬೇಕು. ಹೆಂಡ್ತಿದ್ಲಂದ್ರೆ ಅವ್ರಿಗೆ ಅನ್ಬೇಕು, ನಂದೇನಿಲ್ಲ ಎಲ್ಲ ನಿನ್ನ ಆಶೀರ್ವಾದ ಯವ್ವ ಅಂತ ಹೆಂಡ್ತಿಗೆ ಅನ್ಬೇಕು. ಹೆಂಡ್ತಿದ್ರೆ ಗಂಡಗ ನಂದೇನಿಲ್ಲ ಎಲ್ಲ ನಿಂದ ಅಂತ ಗಂಡಗ ಅನ್ಬೇಕು. ಹೆಂಡ್ತಿ ಎಲ್ಲ ನಿಂದ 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 ಅನ್ಬೇಕು. ಅಂದ್ರೆ ಜೀವನದೊಳಗೆ ಭಾಳ ಸುಖಮಯವಾಗಿರ್ತದೆ ನಮ್ಮ ಜೀವನ. ನಂದು ನಂದು ಅಂತಿದ್ದೇವೆ ಅಂದ್ರೆ ನಾವು ಎಷ್ಟು ಎತ್ತರಕ್ಕಿದ್ರೂ ಕೂಡ ಅದು ತೆಳಗೆ ಎತ್ತಿ ಒಗೆದು ಬಿಡ್ತದೆ. ನಂದು ಅಂತಕ್ಕಂಥ ಅಹಂಕಾರ ನಮ್ಮಲ್ಲಿ ಬತ್ತ. ನಿಂದು ನಿಮ್ದ ನಿಮ್ದ ಅನ್ಬೇಕು. ಯಾವಾಗ ನಂದು ಅನ್ಬೇಕಂತಂದ್ರೆ ಯಾವಾಗ ಯಾರು ನಮ್ಮ ಮನೆ ಒಳಗಿರಲ್ಲ ನೋಡು, ನಮ್ಮ ಮನೆ ಒಳಗೆ ಯಾರೂ ಇರಂಗಿಲ್ಲ. ಅವಾಗ ಕದ ಹಾಕೊಂಡು ಲೈಟ್ ಆಫ್ ಮಾಡಿ ಕೇಸಿಂದ ಅವಾಗ ಅನ್ಬೇಕು ನಂದು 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 ಅನ್ಬೇಕು.
ಯಾವಾಗ ಯಾರು ಇರಂಗಿಲ್ಲ ಅವಾಗ ನಂದು ಅನ್ಬೇಕು. ಎಲ್ಲರೂ ಇದ್ದಾಗ ಏನು ಅನ್ಬೇಕು, ಎಲ್ಲ ನಿಮ್ದು ನಿಮ್ದು ಅನ್ಬೇಕು. ಅಂದ್ರೆ ಜೀವನದೊಳಗೆ ಭಾಳ ಸುಖಮಯವಾಗಿ ನಡೀತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಎಟ್ಟಿದ್ರು ಕೂಡ ಏನ ಅಣ್ಣ ತಮ್ಮ ಇದ್ರಿಬ್ರು ಭಾಳ ಅಣ್ಣ ತಮ್ಮ ಭಾಳ ಪ್ರೀತಿಯಿಂದ ಬದುಕಿ ಡಿವೈಡ್ ಮಾಡಿದ್ರು ಅಣ್ಣ ತಮ್ಮಗ. ಅವಾಗ ಅಣ್ಣ ಅಂದ, ಒಂದು ಸ್ವಲ್ಪ ಜಾಗ ಒಂದು ಸ್ವಲ್ಪ ಚೇಂಜ್ ಆತು, ಈ ಜಾಗ ನನಗ ಬೇಕು, ಇದು ನನ್ನ ಜಾಗದಾಗ ಬರ್ತದತ್ತ ಅಣ್ಣ ಅಂತಾನೆ. ತಮ್ಮ ಏನಂತಂದ್ರೆ ಈ ಜಾಗ ನಿನ್ನ ಜಾಗದಾಗ ಬರಂಗಿಲ್ಲ, ಇದು ನನ್ನ ಜಾಗದಾಗ ಬರ್ತದತ್ತ ತಮ್ಮ ಅಂತಾನ. ಅಣ್ಣ ಅಂದ, ನಿನಗೆ ಎಟ್ಟರ ಲಕ್ಷ ಹೋಗಲ್ಯಾಕ ಈ ಜಾಗ ನನಗ ಬೇಕತ್ತ ಅಣ್ಣ ಅಂದ. ತಮ್ಮಂದ, ಇದು ಎಟ್ಟು ಲಕ್ಷ ಅಲ್ಲ ಮಗನ, ಎಟ್ಟು ಕೋಟರ ಹೋಗಲ್ಯಾಕ ಈ ಜಾಗ ನನಗ ಬೇಕತ್ತ ತಮ್ಮಂದ. ಇಬ್ರು ಅಣ್ಣ ತಮ್ಮ ಜಗಳಾಡಕತ್ರ ಅಣ್ಣಂದ ಈ ಜಾಗ ನನಗ ಬೇಕು, ಎಟ್ಟರ ಕೋಟಿ ಹೋಗಲ್ಯಾಕ ಅಣ್ಣ ಅಂತಾನೆ. ತಮ್ಮಂತಾನೆ ಎಟ್ಟರ ಕೋಟಿ ಹೋಗಲ್ಯಾಕ ಅಂತ ಇಬ್ರು ಅಣ್ಣ ತಮ್ಮ ಕೋಟಿ ರೂಪಾಯಿ ಆ ಭೂಮಿಗೆ ಕಿಮ್ಮತ್ತು ಕಟ್ಟಾಕತ್ರ. ಅವಾಗ ಆ ಭೂಮಿ ನಗತಾ ನಗತಾ ಹೇಳತ್ತಂತ ಒಂದು ಕಿಮ್ಮತ್ತಿನ ಮಾತು ಹೇಳತ್ತಂತ. ಅದನ್ನ ನಾವೆಲ್ಲರೂ ಕೂಡ ಲಕ್ಷ ಕೊಟ್ಟು ಕೇಳಬೇಕು. ಆ ಭೂಮಿ ಏನು ಕಿಮ್ಮತ್ತಿನ ಮಾತು ಹೇಳಂತಂದ್ರೆ, ಅಣ್ಣ ತಮ್ಮ ಮಕ್ಕಳೇ, ನೀವು ಎಷ್ಟು ಲಕ್ಷ ಕೋಟಿ ರೂಪಾಯಿ ಕಿಮ್ಮತ್ತು ಕಟ್ಟಾಕತ್ತಿರಲ್ಲ ಕಟ್ರಿ ಇವತ್ತ, ಆದ್ರೆ ಒಂದಲ್ಲ ಒಂದು ದಿನ ನಿಮ್ಮನ್ನ ಕಿಮ್ಮತ್ತಿಲ್ಲಾರ್ದಂಗೆ ಒಳಗಾಕಿ ಮ್ಯಾಗ ನಾನಾ ಕುಂದ್ರವದಿನ ಮಕ್ಕಳ ಅಂತ ಆ ಭೂಮಿ ನಮಗಂತಿರ್ತದ. ಆದ್ರೆ ಆ ಸತ್ಯ ನಮ್ಗೆ ಯಾರಿಗೂ ಕೂಡ ಅದು ಅರ್ಥ ಆಗುವುದಿಲ್ಲ. ಅದಕ್ಕೆ ನಾವು ಜೀವನದೊಳಗೆ ಇಟ್ಟ ಅರ್ಥ ಮಾಡ್ಕೊಳ್ಬೇಕು. ಇವತ್ತಿನ ಪ್ರವಚನದ ಸಾರ ಏನಂತಂದ್ರೆ, ಯಾವುದೂ ಶಾಶ್ವತವಿಲ್ಲ. ಬರುವಾಗೂ ನಾವು ಖಾಲಿ ಕೈಲೇನೆ ಬಂದವಿ, ಹೋಗುವಾಗೂ ಅಂಡ್ರ ಒಂದು ಸ್ವಲ್ಪ ಬಾಯಿಲೆ ಏನು ಹಂಗೋದಿಲ್ಲ. ಅನ್ಲಿಕ್ಕಂದ್ರೂ ಖಾಲಿ ಕೈಲೇನೆ ಹೋಗೋದು, ಅಂದ್ರೂ ಖಾಲಿ ಕೈಲೇನೆ ಹೋಗೋದು. ಅನ್ಲಿಕ್ಕಂದ್ರೆ ಏನು ಹೋಗೋದಿಲ್ಲ. ಎಲ್ಲರೂ ಖಾಲಿ ಕೈಲೇನೆ ಹೋಗೋದು, ಬರುವಾಗೂ ಖಾಲಿ ಕೈಲೇನೆ ಬರೋದು. ಬಂದು ಹೋಗು ನಡ್ಬಕ್ ಚಂದ ಸುಖಮಯವಾಗಿ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡ್ಕೋತ ಚಂದ ಜೀವನ ಸಾಗಿಸ್ಕೋತ ಹೋಗ್ಬಿಡೋದು ಅಷ್ಟೇ. ಈ ಜೀವನದೊಳಗೆ ಯಾವುದು ಕೂಡ ಶಾಶ್ವತ ಇಲ್ಲ. The great Alexander, ಅವನ ಜೀವನ ಚರಿತ್ರೆಯನ್ನು ನೀವೆಲ್ಲರೂ ಸಹಿತ ಕೇಳಿರ್ತಾರೆ. ಅಲೆಕ್ಸಾಂಡರ್ ಇಡೀ ಜಗತ್ತನ್ನ ಗೆದ್ದವ. ಈ ದೇಶನೂ ನನಗ ಬೇಕು, ಈ ದೇಶನೂ ನನಗ ಬೇಕಂತ ಇಡೀ ಜಗತ್ತನ್ನೇ ಗೆದ್ದ ಅಲೆಕ್ಸಾಂಡರ್ ಕೊನೆಗೆ ಒಂದು ಮಾತು ಹೇಳ್ತಾನ ತನ್ನ ಪ್ರಧಾನಿಗೆ ಕರೆದು. ಏನು ಹೇಳ್ತಾನ ಅಂತಂದ್ರೆ, ನಾ ಕೊನೆಗೆ ಸತ್ತಾಗ ನೀ ಏನು ಮಾಡ್ಬೇಕಂದ್ರೆ ನನ್ನ ಎರಡು ಕೈಗಳನ್ನು ಹೊರಗಡೆ ಇಟ್ಟ ಕಳಿಸ್ಬೇಕತ್ತ ತನ್ನ ಪ್ರಧಾನಿಗೆ ಅಲೆಕ್ಸಾಂಡರ್ ರಾಜ ಹೇಳಿದ. ಅವಾಗ ಆಶ್ಚರ್ಯದಿಂದ ಕೇಳಿದ್ನಂತ ಪ್ರಧಾನಿ ಆ ರಾಜ ಕೇಳಿದ್ನಂತ, ಅಲ್ಲ ರಾಜ, ಇಟ್ಟು ದೊಡ್ಡ ರಾಜ ಅದಿನಿ, ದೊಡ್ಡ ರಾಜ, ಇಡೀ ಜಗತ್ತನ್ನೇ ಗೆದ್ದಿರುವಂಥ ರಾಜ ಅದಿ, ಸತ್ತ ಮೇಲೆ ನಿನ್ನ ಕೈಗಳನ್ನು ಆ ಪೆಟ್ಟಿಗೆಯಿಂದ ಹೊರಗಿಡ ಅನ್ನಕತ್ತಿ, ಯಾಕೆ ಇದನ್ನು ಹೇಳಕತ್ತಿ ಅಂತ ತಿಳ್ಕೊಂಡು ಆ ಪ್ರಧಾನಿ ಆ ರಾಜ ಕೇಳಿದಾಗ ಆ ರಾಜ ಭಾಳ ಕಿಮ್ಮತ್ತಿನ ಮಾತು ಹೇಳ್ತಾನಂತ. ನೀವೆಲ್ಲ ಲಕ್ಷ ಕೊಟ್ಟು ಕೇಳಬೇಕು. ಅವ ಏನು ಕಿಮ್ಮತ್ತಿನ ಮಾತು ಹೇಳ್ತಾನಂತಂದ್ರೆ, ಇಟ್ಟ ಈ ಜಗತ್ತು ಒಂದು ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಇಡೀ ಜಗತ್ತನ್ನೇ ಗೆದ್ದ ಅಲೆಕ್ಸಾಂಡರ್ ಸತ್ತ ಮೇಲೆ ಬರುವಾಗೂ ಖಾಲಿ ಕೈಲೇನೆ ಬಂದಾನ, ಹೋಗುವಾಗೂ ಸಹಿತ ಖಾಲಿ ಕೈಲೇನೆ ಒಟ್ಟಾನಂತಕ್ಕಂಥ ಸತ್ಯ ಈ ಜಗತ್ತಿಗೆ ಗೊತ್ತಾಗಬೇಕು. ಅದಕ್ಕೆ ನನ್ನ ಕೈಗಳನ್ನು ಹೊರಗಡೆ ಇಟ್ಟು ಕಳಿಸ್ರಿ ಅಂತ ತಿಳ್ಕೊಂಡು ಆ ಅಲೆಕ್ಸಾಂಡರ್ ತನ್ನ ಪ್ರಧಾನಿಗೆ ಹೇಳಿದ್ನಂತ. ಅದಕ್ಕೆ ನಾವು ಬರುವಾಗೂ ಸಹಿತ ಖಾಲಿ ಕೈಲೇನೆ ಬಂದವಿ, ಹೋಗುವಾಗೂ ಸಹಿತ ಖಾಲಿ ಕೈಲೇನೆ ಹೋಗ್ತೇವೆ. ಅದಕ್ಕೆ ಬಂದು ಹೋಗೋ ನಡಬರ್ಕ ಏನೂ ಮಾಡುವುದಿಲ್ಲ. ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ರೆ ನಮ್ಮ ಬದುಕು ಭಾಳ ಸುಂದರವಾಗಿ ನಡೀತದ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. God gives and forgives, man gets and forgets. ಇವತ್ತಿನ ಮನುಷ್ಯ ಹೆಂಗಾಗ್ಯದಂತಂದ್ರೆ ಭಗವಂತ ಎಲ್ಲ ಕೊಡ್ತಾನ, ಏನು ಬೇಕಾದ ಎಲ್ಲ ಕೊಟ್ಟಾನ ನಮಗೆ, ಕೊಟ್ಟು ಭಗವಂತ ಎಲ್ಲ ಮರ್ಯಾಕತ್ತಾನ. ಆದ್ರೆ ಮನುಷ್ಯ ಏನು ಮಾಡಾಕತ್ತಂದ್ರೆ ಭಗವಂತ ಕೊಟ್ಟಿದ್ದು ಎಲ್ಲ ಅನುಭವಿಸಾಕತ್ತಾನ, ಅನುಭವಿಸಿ ಆ ಭಗವಂತನನ್ನು ಇವತ್ತಿನ ದಿವಸ ಮರ್ಯಾಕತ್ತಾನ ಇವತ್ತಿನ ಮನುಷ್ಯ. ಅದಕ್ಕೆ ನಾವೆಲ್ಲರೂ ಕೂಡ ಭಗವಂತ ಇಷ್ಟೆಲ್ಲ ನಮಗೆ ಸೌಕರ್ಯಗಳನ್ನು ಕೊಟ್ಟಾನಲ್ಲ, ಆ ಭಗವಂತನ ಆಶ್ರಯದೊಳಗೆ ನಾವು ನೀವೆಲ್ಲರೂ ಸಹಿತ ಇವತ್ತಿನ ದಿವಸ ಇದ್ದೇವೆ. ಅದಕ್ಕೆ ಆ ಭಗವಂತನ ನಾಮಸ್ಮರಣೆಯನ್ನು ನಾವು ಯಾವಾಗಲೂ ಸಹಿತ ಕಷ್ಟರೇ ಇರಲಿಕ್ಕ, ನಾವು ಸುಖ ಬಂದಾಗ ಭಗವಂತನ ಮರೆತು ಬಿಡ್ತೇವೆ. ಕಷ್ಟ ಬಂದಾಗ ಏನಂತಾರಲ್ಲ, ಸಂಕಟ ಬಂದಾಗ ವೆಂಕಟರಮಣ ಅಂತ ಹಿಂಗಾಗ್ಬಿಟ್ಟದ. ಭಾಳ ಕಷ್ಟ ಬತ್ತಂದ್ರೆ ಅವಾಗ ಏನು ಮಾಡೋದು? ಶಿವ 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 ಅನ್ನೋದು. ಏನರ ಸುಖ ಒಂದು ಸ್ವಲ್ಪ ಬತ್ತಂದ್ರೆ ಯಾ ಶಿವ ಯಾ ದೇವ್ರ ಅನ್ನೋದವ. ಹಿಂಗಾಗ್ಬಿಟ್ಟದ ಇವತ್ತಿನ ಮಾನವ ಜನ. ಅದಕ್ಕೆ ನಮ್ಮ ಮನಸ್ಸು ಹೆಂಗಿರ್ಬೇಕಂದ್ರೆ, ನಮ್ಮ ಅಕ್ಕರು ಫಸ್ಟಿಗೆ ನಾಮಸ್ಮರಣೆ ಮಾಡಿದ್ರು. ಏನು ಮಾಡಿದ್ರು? ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು, ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು ಅಂತ ಭಾಳ ಚಂದ ಅದ್ಭುತವಾದ ವಚನವನ್ನು ಹೇಳಿದ್ರು. ಅದಕ್ಕೆ ಸುಖನ ಬರಲ್ಯಕ್ಕ, ದುಃಖನ ಬರಲ್ಯಕ್ಕ, ಏನ ಬರಲ್ಯಕ್ಕ ಭಗವಂತನ ನಾಮಸ್ಮರಣೆಯನ್ನು ಮಾಡಿದಾಗ ಈ ಜೀವನ ಸಾರ್ಥಕತೆ ಆಗ್ತದೆ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡಿಕೊಂಡು ಈಗಾಗ.